ಹಾಯ್ ಎಲ್ಲರಿಗೂ ನಮಸ್ಕಾರ. ಬಂದು ಇವಾಗ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟೊಂದು ಕೆಲಸ ಇದೆ ನೋಡ್ತಾ ಇರ್ಬೋದು. ಇಲ್ಲಿ ಎಲ್ಲ ಹಾಕೊಂಡು ಕೂತಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಗಿಡಕ್ಕೆ ನೀರು ಹಾಕಿ, ನಮ್ಮ ತುಳಸಿ ಗಿಡಕ್ಕೆ ಅವಕ್ಕೆಲ್ಲ ಒಂಚೂರು ನೀರು ಹಾಕ್ಬಿಟ್ಟು ವಾಕಿಂಗ್ ಹೋಗಿ ಬಂದೆಲ್ಲ ಆಯಿತು. ನಾನು ರಾತ್ರಿನೇ ಎರಡು ಪೀಸ್ ಎರಡು ಬೆಂಡೆಕಾಯಿನ ಕಟ್ ಮಾಡಿ ನೀರಿಗೆ ನೆನೆ ಹಾಕಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಲೋಳೆ ಲೋಳೆ ಏನಕ್ಕೆ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು. ಅಂದರೆ ನನಗೆ ಈ ಮಾತ್ರೆ ತಿಂತೀನಿ, ಈಟು ಇರೋದ್ರಿಂದ ನನಗೆ ಒಂದು ಸ್ವಲ್ಪ ಈಟ್ ಬಾಡಿ ನಮ್ಮದು. ಮಾತ್ರೆ ತಿನ್ನೋದ್ರಿಂದ ಇನ್ನೂ ನನಗೆ ಕಷ್ಟ, ಮೋಷನ್ ಕ್ಲೀನಾಗಿ ಹೋಗಲ್ಲ. ಅದರಿಂದ ನಾನು ಈ ಬೆಂಡೆಕಾಯಿ, ಹಸಿ ಬೆಂಡೆಕಾಯಿನೂ ತಿನ್ಬೋದು. ಬೆಂಡೆಕಾಯಿ ನೆನೆ ಹಾಕ್ಬಿಟ್ಟು ಈ ಕಟ್ ಮಾಡಿ ರಾತ್ರಿ ನೆನೆ ಹಾಕಿದೆ, ಬೆಳಗ್ಗೆ ಎದ್ದು ಅದು ಒಂದೊಂದು ಲೋಟ ವಾರದಲ್ಲಿ 2 ದಿನ ಮಾಡ್ತೀನಿ. ನೆನ್ನೆ ಎಲ್ಲ ಭಾನುವಾರ ಅಲ್ವಾ, ನಾನ್ ವೆಜ್ ತಿಂದಿರ್ತೀವಿ, ಅದರಿಂದ ನನಗಿನ್ನ ಅಂದರೆ ಬಾಡಿ ಇದಾಗಿರುತ್ತೆ ಅಂದ್ಬಿಟ್ಟು ನಾನು ಇವತ್ತು ಬೆಂಡೆಕಾಯಿಂದು ನೀರು ಕುಡಿತೀನಿ. ನೆಕ್ಸ್ಟು ಬುಧವಾರ ಗುರುವಾರ ಒಂದ್ಸಲ ಕುಡಿತೀನಿ. 2 ವಾರಲ್ಲಿ 2 ದಿನ ಮಾಡ್ಕೋತೀನಿ. ಹಿಂಗೆ ಮಾಡೋದ್ರಿಂದ ನನಗೆ ಇಷ್ಟು ಅಷ್ಟು ನನಗೆ ತುಂಬ ಒಳ್ಳೆಯದು. ಅದು ಇಲ್ಲಿ ನನಗೆ ಯಾರೋ ಹೇಳ್ಕೊಟ್ಟಿದ್ದೀವಿ, ನೋಡ್ತಾ ಇರ್ಬೋದು, ತಂಪು, ಅದು ಅಷ್ಟೇ ಒಳ್ಳೆಯದು ಕೂಡ.
ಬೆಂಡೆಕಾಯಿ ತಂಪು.
ಇದು ನಮ್ಮ ಇದಕ್ಕೆಲ್ಲ ಬಾಡಿಗೆಲ್ಲ ಅದು ಆದಷ್ಟು ನನ್ನ ಬೆಂಡೆಕಾಯಿ ಜಾಸ್ತಿ ಬಳಸಿ ಅಂತ ಹೇಳವ್ರೆ. ನಾನು ಬೆಂಡೆಕಾಯಿನ ಪಲ್ಯ ಆಗಿರ್ಬೋದು ಹಿಂಗೆ ನೆನೆ ಹಾಕ್ಬಿಟ್ಟು ಅದು ಏನು ಡಿಫ್ರೆಂಟ್ ಏನಿರಲ್ಲ, ನೋಡ್ತಾ ಇರ್ಬೋದು, ಮಾಮೂಲಿ ನೀರು ಥರನೇ ಇರುತ್ತೆ, ಆರಾಮಾಗಿ ಕುಡ್ಕೋಬೋದು. ಒಂಚೂರು ಲೋಳೆ ಲೋಳೆ ಅಷ್ಟೇ, ಇನ್ನೇನೂ ಇಲ್ಲ, ಚೆನ್ನಾಗಿರುತ್ತೆ. ಆರಾಮಾಗಿ ಕುಡ್ಕೊಂಡೆ. ಇವಾಗ ಆರಾಮಾಗಿ ಎದ್ದು ಎಲ್ಲ ಸ್ನಾನಕ್ಕೆ ಸ್ವಿಚ್ ಹಾಕಿದ್ದೀನಿ, ತಲೆಗೆ ಎಣ್ಣೆ ಹಾಕಬೇಕು, ಎಷ್ಟೊಂದು ಕೆಲಸವೆಲ್ಲ ಪಾತ್ರೆ ತೊಳೆದಿಕ್ಕಿದ್ದೀನಿ, ಜೋಡಿಸ್ಕೋಬೇಕು, ಯಜಮಾನ್ರ ಕಾಫಿ ಕೊಡಬೇಕು, ಮದುವೆ ಪ್ರಿಪ್ರೇಷನ್ ನಡೀತಾ ಇದೆ.
ಫ್ರೆಂಡ್ಸ್, ತುಂಬ ದಿನಗಳಿಂದ ಎಲ್ಲರೂ ನನ್ನ ಹತ್ರ ಕೇಳ್ತಾ ಇದ್ರಿ ಕೂದಲನ್ನ ಯಾಕೆ ಅಷ್ಟೊಂದು ಶಾರ್ಟ್ ಮಾಡಿಸಿದ್ದೀರಾ ಅಂತ. ಅದಕ್ಕೆ ರೀಸನ್ ಏನು ಅಂತ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ತುಂಬ ದಿನ ಆಗಿತ್ತು, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು. ಅದ್ರ ಜೊತೆಗೆ ಹೇರ್ಸ್ ತುಂಬಾ ಡ್ರೈ ಆ್ಯಂಡ್ ಡ್ಯಾಮೇಜ್ ಕೂಡ ಆಗಿತ್ತು. ನಿಮಗೆ ನಾನು ಸ್ವಲ್ಪ ದಿನಗಳ ಹಿಂದೆ ನನ್ನ ಹೇರ್ಸ್ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಿತ್ತು ಅನ್ನೋದನ್ನು ತೋರಿಸೋದಕ್ಕೆ ಅಂತಲೇ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿಟ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ನನ್ನ ಹೇರ್ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದನ್ನು ತೋರಿಸೋದಕ್ಕೆ ಅಂತಾನೆ ಹೇರ್ ಇಲಾಸ್ಟಿಸಿಟಿ ಟೆಸ್ಟನ್ನು ಮಾಡ್ತಾಯಿದ್ದೀನಿ. ಅಯ್ಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಕೂದಲದ ಎಳೆಯನ್ನು ಜಸ್ಟ್ ಸ್ಟ್ರೆಚ್ ಮಾಡಿದೆ ಅಷ್ಟೇ, ಎಷ್ಟು ಬೇಗ ಕಟ್ಟಾಗೋಯಿತು ಅಂತ. ಇದರ ಅರ್ಥ ಏನಪ್ಪ ಅಂತ ಅಂದರೆ ನಮ್ಮ ಕೂದಲ ತುಂಬಾ ಡ್ಯಾಮೇಜ್ಡ್ ಆ್ಯಂಡ್ ಡ್ರೈ ಆಗಿದೆ ಅಂತ. ನೋಡ್ಕೊಂಡು ಬಂದ್ರಿ ಅಲ್ವಾ ನನ್ನ ಹೇರ್ ಆವಾಗ ಎಷ್ಟೊಂದು ಸ್ಪ್ಲಿಟ್, ಡ್ರೈ ಆ್ಯಂಡ್ ಡ್ಯಾಮೇಜ್ ಆಗಿತ್ತು ಅಂತ. ನನ್ನ ಕೂದಲ ಡ್ಯಾಮೇಜ್ಡ್ ಆ್ಯಂಡ್ ಡ್ರೈ ಆಗಿರೋದನ್ನು ರಿಪೇರ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅವೈಲೇಬಲ್ ಇರೋವಂತಹ ಆಪ್ಷನ್ಸ್ಗಳೆಲ್ಲ ನಾರ್ಮಲಿ ಕೆಮಿಕಲ್ ಆಗಿರುತ್ತೆ. ಅದನ್ನು ಬಿಟ್ಟು DIY ಮೆಥಡನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ರೆ ಅದು ಬಂದು ಟೈಮ್ ಕನ್ಸ್ಯೂಮಿಂಗ್ ಮತ್ತು ಕ್ಲಮ್ಸಿ ಪ್ರೊಸೆಸ್ ಆಗಿದೆ.
ಅಂಥ ಟೈಮಲ್ಲಿ ನನಗೆ ಸಿಕ್ಕಿದ್ದು Mamaearth ಅವರ Hibiscus Damage Repair Shampoo and Conditioner and hair oil. ಇದನ್ನು ಟ್ರೈ ಮಾಡಿ ನನಗೆ ತುಂಬಾ ಖುಷಿಯಾಯಿತು. ಯಾಕೆ ಅಂತ ಅಂದರೆ ಇದರಲ್ಲಿ goodness of hibiscus and curry leaves combination include ಆಗಿದೆ. ಸೊ that ಇದು ಡ್ಯಾಮೇಜ್ಡ್ ಹೇರನ್ನು ರಿಪೇರ್ ಮಾಡುತ್ತೆ ಮತ್ತು ಹೇರ್ಸನ್ನು ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ರೂಟ್ಸನ್ನು ಇನ್ನಷ್ಟು ನರಿಷ್ ಮಾಡುತ್ತೆ. ಸೊ ಬನ್ನಿ ಇವಾಗ ನಾನಿಲ್ಲಿ ನಿಮಗೆ ಶಾಂಪೂ ಮತ್ತು ಕಂಡೀಷ್ನರನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಫಸ್ಟ್ ನಾನಿಲ್ಲಿ ಸ್ವಲ್ಪ ಶಾಂಪೂನ ತೊಗೊಂಡು ಸ್ಕಾಲ್ಫ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಶಾಂಪೂ ಅಪ್ಲೈ ಮಾಡಿ ವಾಶ್ ಮಾಡಿದ ಮೇಲೆ ಕಂಡೀಷ್ನರನ್ನು ಅಪ್ಲೈ ಮಾಡ್ಕೊಳ್ಬೇಕು. ನಿಮ್ಮೆಲ್ಲರಿಗೂ ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಅದೇನಪ್ಪ ಅಂತಂದರೆ, the right way of applying any conditioner is on the length of the hair. ನನಗಂತೂ ಈ ಶಾಂಪೂ ಮತ್ತು ಕಂಡೀಷ್ನರನ್ನು ಯೂಸ್ ಮಾಡಿದ ಮೇಲೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಿಮ್ಮ ಮುಂದೆ ಟೆಸ್ಟ್ ಮಾಡಿ ತೋರಿಸ್ತೀನಿ ಬನ್ನಿ. Few days back hair elasticity test ಮಾಡಿದ್ದನ್ನು ನಿಮಗೆ ತೋರಿಸಿದ್ದೆ ಅಲ್ವಾ? ಸೊ ಇವಾಗ ಮತ್ತೆ ಈ ಶಾಂಪೂನ ಯೂಸ್ ಮಾಡಿದ ಮೇಲೆ ಅದೇ ಟೆಸ್ಟನ್ನು ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಕೂದಲನ್ನ ಇಷ್ಟು ಸ್ಟ್ರೆಚ್ ಮಾಡಿದರೂ ಕೂಡ ಕಟ್ ಆಗ್ತಾ ಇಲ್ಲ. So that Mamaearth Hibiscus Damage Repair Shampoo and Conditioner repaired my hair from all the signs of damages like rough, dry, tangled hair and split ends. And also used Mamaearth Hibiscus Damage Repair Hair Oil, which is natural and non-sticky and perfect hair oil to get rid of not just 5 but all the signs of damages.
So ನೀವೇನಾದರೂ ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಕೂಪನ್ ಕೋಡ್ ಬಂದು
MANE 2024.
ನೀವೇನಾದರೂ ಈ ಕೋಡನ್ನು ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರಿ ಅಂತ ಅಂದರೆ ನಿಮಗೆ 20% ಡಿಸ್ಕೌಂಟ್ ಸಿಗುತ್ತೆ only on Mamaearth site and apps. So ನಾನು ಲಿಂಕ್ಸನ್ನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು.
Mamaearth ಅವರು ಯಾವಾಗಲೂ ಕೂಡ ಕಸ್ಟಮರ್ಸ್ ಫೀಡ್ಬ್ಯಾಕನ್ನು ರಿಸೀವ್ ಮಾಡ್ಕೋತಾರೆ. ಅದ್ರ ಜೊತೆಗೆ ಅವರು ಅವರ ಪ್ರಾಡಕ್ಟ್ ಕ್ವಾಲಿಟಿ ಕೂಡ ಇಂಪ್ರೂವ್ ಮಾಡ್ಕೋತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಆನಿಯನ್ ಶಾಂಪೂ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ they improved their onion shampoo based on customers input and also they are always upgrading their products through research and innovations for better quality.
ಅಷ್ಟೇ ಅಲ್ಲದೆ ಈ Mamaearth ಪ್ರಾಡಕ್ಟ್ಗಳು ನಿಮಗೆ Amazon, Flipkart, Nykaa ಕೂಡ ಅವೈಲೇಬಲ್ ಇರುತ್ತೆ. ಅಷ್ಟೇ ಅಲ್ಲದೆ ಇವಾಗ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ ಕೂಡ ಸಿಗುತ್ತೆ. ನೀವೇನಾದರೂ ಸ್ಟೋರ್ಸ್ಗೆ ಹೋಗಿ ಪರ್ಚೇಸ್ ಮಾಡಿದ್ರಿ ಅಂತಂದರೆ ಯಾವ ಏರಿಯಾದಲ್ಲಿ ಯಾವ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ.
ಆವಾಗಲೇ ಮದುವೆ ಸುದ್ದಿ ಮಾತಾಡ್ತಾ ಇದ್ನಲ್ಲ, ಮದುವೆಗೆಲ್ಲ ರೆಡಿ ಆಗಿದೆ. ಇನ್ನೊಂದು 3 ತಿಂಗಳಿದೆ ಮದುವೆ. ಎಲ್ಲ ಆಲ್ರೆಡಿ ಶಾಪಿಂಗ್ ನಡೀತಾ ಇದೆ. ಒಂದು ಸ್ವಲ್ಪ ಡಿ ಮಾರ್ಟ್ಗೆ ಹೋಗಿದೆ. ಸ್ನೇಹ ಕೂಡ ಬಂದಿದ್ಲು, ಬರ್ತಾ ಇರ್ತಾಳೆ ನಮ್ಮ ಮನೆಗೆ. ಅದರಲ್ಲಿ ಏನಿಲ್ಲ, ಅವರ ನಾವೇನು ಅಬ್ಜೆಕ್ಷನ್ ಮಾಡಲ್ಲ. ಅವ್ರ ಖುಷಿನೇ ನಮ್ಮ ಖುಷಿ. ಬಂದು ಹೋಗಿ ಮಾಡ್ಕೊಂಡಿರಲಿ ಅಂತ ಬರ್ತಾಳೆ. ಯಾವಾಗಾರು ಒಂದು ವಾರಕ್ಕೆ 15 ದಿನಕ್ಕೆ ಒಂದ್ಸಲ ಬರ್ತಾಳೆ. ಒಂದು ಸ್ವಲ್ಪ ಬೆಡ್ಶೀಟ್ಗಳು ಬೇಕಿತ್ತು. ನಮ್ಮದು ಒಂದು ಮಂಚ ಇದ್ದಿದ್ದಲ್ವ, ಈಗ 2 ಮಂಚ. ನಮ್ಮದು ಒಂದು ಸ್ವಲ್ಪ ದೊಡ್ಡದು, ಅದ್ಯಾವುದು ಕಿಂಗ್ ರಾಜ, ಅದು King size Swati ಕೊಟ್ಟಿದ್ದು ನೀವು ನೋಡ್ತಾ ಇರ್ಬೋದು.
King size.
ಅದು ಸುಹಾಸ್ ರೂಮಲ್ಲಿರೋದು ಕ್ವೀನು ಅಲ್ವಾ ರಾಜು? ಅದು ಎಲ್ಲಕ್ಕೂ ನನಗೆ ಬರಲ್ಲ ಅದು. ನನ್ನ ಹತ್ರ ಇದೆ ಚಿಕ್ಕದ ಹಾಸಿಗೆ ಮಗ್ಳವು, ಅದು ಸ್ವಾತಿ ಎರಡು ನನಗೆ ಆರ್ಡ್ರ್ ಮಾಡಿಕೊಟ್ಟಿದ್ಲು Amazon ಲ್ಲಿ. ಅವನ್ಕೊಂದು ಎರಡು ಇರಲಿಲ್ಲ, ಒಂಚೂರು ಹಾಳಾಗೋಗಿದ್ದು, ಅದಕ್ಕೆಲ್ಲ ಬೇಕಿತ್ತು ಅಂದ್ಬಿಟ್ಟು ಒಂದೆರಡು ಬೆಡ್ಶೀಟ್ಗಳು, ಮ್ಯಾಟ್ಗಳು ಬೇಕಿತ್ತು. ಮ್ಯಾಟ್ಗಳು ಸ್ವಲ್ಪ ಏನಾರು ಅಲ್ಲಿ ನಿಮ್ಗೆ ಗೊತ್ತಿರೋಂಗೆ ನನಗೊಂದು ಸ್ವಲ್ಪ ಪಾತ್ರೆವೆಲ್ಲ ಅಂದರೆ ಆಸೆ ಜಾಸ್ತಿ. ಹೋಗಿ ಎಲ್ಲ ರಾಜು ಅದು ಇನ್ನೂ ಏನೇನೋ ತಂದಿದ್ದೀನಿ, ಎಲ್ಲೆಲ್ಲ ಎತ್ತಿಕ್ಬಿಟ್ಟಿದ್ದೀನಿ. ಸುಮ್ಮನೆ ಇದು ಏನಾರ ಇರಲಿ ಅಂತ ತೊಗೊಬಂದೆ. ಇದು ಫ್ರಿಜ್ಜಲ್ಲಿ ಇಕ್ಕೋದು.
ಮುಟ್ಲೇ ಇಲ್ಲ ಅದ್ರದ್ದು.
ಯಾವ್ದ್ರದ್ದು?
ಅದ್ರದ್ದು.
ಇದ್ರೊಳಗೆ ಇದಲ್ಲ.
ಹ್ಞೂ.
ಇದು ಒಂದು ಬಾಕ್ಸ್ ಏನೋ ನಂಗೂ ನಮ್ಮ ಮನೆಯವರು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತಾರೆ. ಇದು ಚೆನ್ನಾಗಿರುತ್ತೆ ಏನಾದ್ರು ಟೊಮಾಟ. ಈಗ ರಾಜು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸೌತೆಕಾಯಿ ತಂದವ್ರು ನಮ್ಮ ಮನೆಯವರು. ಒಡೆದೇ ಹೋಯ್ತು ರಾಜು.
ಅದನ್ನ ಇದಕ್ಕೆ ಹಾಕು.
ಇಲ್ಲಿ ಆಯ್ತಾ, ಇಲ್ಲಿ ಚೇಪೆಕಾಯಿ ತಂದವ್ರೆ.
ಅದನ್ನೇ. ಹ್ಞೂ. ಹ್ಞೂ.
ನನಗೆ ಡೈಲಿ ಸೌತೆಕಾಯಿ ಚೇಪೆಕಾಯಿ ತಿಂತೀನಿ ನಾನು. ಆರೆಂಜ್ ತಿಂತೀನಿ, ಬೇಕೇ ಬೇಕು ನನಗೆ ಒಂದು ಸ್ವಲ್ಪ. ಇಲ್ಲಾಂದರೆ ಅದಕ್ಕೆ ಇವಾಗ ಇದಾಗಿರೋದ್ರಿಂದ ನನಗೆ ಎರಡು ಚೇಪೆಕಾಯಿ ತಂದವ್ರೆ. ಅರ್ಧ ತಿಂತೀನಿ ಮಧ್ಯಾಹ್ನ ಯಜಮಾನ್ರು ಕಟ್ ಮಾಡಿಕೊಡ್ತಾರೆ ಮಧ್ಯಾಹ್ನದೊತ್ತು. ಒಂದು ಚೇಪೆಕಾಯಿ, ಅರ್ಧ ಚೇಪೆಕಾಯಿ, ಆಮೇಲೆ ಒಂದು ಸೌತೆಕಾಯಿ, ಒಂದು ಆರೆಂಜು ಡೈಲಿ ತಿಂತೀನಿ.
ಒಂದು ಸೌತೆಕಾಯಿ.
ಇದರಿಂದ ಹಿಂಗೆ ಹಾಕೊಳಕ್ಕಾಗತ್ತೆ ಅಂದ್ಬಿಟ್ಟು ಇದಾಗಲ್ಲ ರಾಜು. ತಡಿ ನೋಡೋಣ ಹೆಂಗೆ ಅಂತ, ಆಮೇಲೆ ಇಟ್ಕೊಳ್ಳೋಣ. ಇದು ಇಲ್ಲಿರಲಿ ಅಂತ ಎಲ್ಲ ಸ್ವಲ್ಪ ರೊಟ್ಟಿಗೆ ಅಂದ್ಬಿಟ್ಟು ಎಲ್ಲ ತೊಗೊಂಡವ್ರೆ ಮದುವೆಗೆ. ಅದಕ್ಕೋಸ್ಕರ ಹೋಗಿದ್ವಿ ನಾನು, ಸ್ವಾತಿ ಇವರೆಲ್ಲ ಹೋಗಿ ಡಿಮಾರ್ಟೆಲ್ಲ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಮುಂದೆ ವಿಡಿಯೋದಲ್ಲಿ ಬರ್ತಾ ಇರತ್ತೆ. ಮತ್ತೆ ನಾವೀಗೆಲ್ಲ ಮಾತಾಡ್ಕೋತಾ ಇದ್ದೀವಿ, ಸೀರೆಗಳೆಲ್ಲ ತರಬೇಕಲ್ಲ ಹುಡುಗಿಗೆ, ಒಡವೆದು ಅದೆಲ್ಲ ಯಾವಾಗ ಅಂತ. ಈ ತಿಂಗಳು ಕಳೀಲಿ ಅಂತ ಸ್ವಾತಿ ಬರ್ತಡೇ ಕೂಡ ಇದೆ, ಅದೆಲ್ಲ ಕಳೆದ್ಮೇಲೆ ಆಮೇಲೆ ಬರೋ ತಿಂಗ್ಳಿಗೆ ಹೋಗೋಣ ಅಂತ. ಇನ್ನೇನು 10 ದಿನ ಅಲ್ವಾ ರಾಜು?
ಹ್ಞೂ.
ಇನ್ನೊಂದು 10 ದಿನ ಬರೋ ತಿಂಗಳು ಜೂನಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲನೂ ಮದುವೆ ಶಾಪಿಂಗ್ ಮಾಡಬೇಕು, ಆಮೇಲೆ ಬ್ಲೌಸ್ಗಳೆಲ್ಲ ಹೊಲ್ಸ್ಕೋಬೇಕಲ್ಲ, ಅದರಿಂದ ಸ್ವಲ್ಪ ಬೇಗನೆ ಮಾಡ್ಕೊಳ್ಳೋಣ ಅಂತ ಇದ್ದು ಒಂದು ತಿಂಗಳು ಮುಂಚೆನೇ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮದೇ ಸಿಂಪಲ್ ಮದುವೆ, ಏನು ಜೋರೇನಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ನಮ್ಮ ಯಜಮಾನ್ರಿಗೆ ನಾನು ಒಂಚೂರು ಶಾವಿಗೆ ಭಾತ್ ಮಾಡ್ತೀನಿ ಅಂದೆ, ಬೇಡವಂತೆ. ನಮ್ಮ ಮನೆಯವರು ಅಕ್ಕಿ ರೊಟ್ಟಿ ಮಾಡು, ಎಷ್ಟೊಂದು ದಿನ ಆಯಿತು ಮಾಡೇ ಇರಲಿಲ್ಲ ಅಲ್ವಾ ರಾಜು?
ಹ್ಞೂ.
ನಿನ್ನೆ ಹೇಳಿದ್ರು. ಹ್ಞೂ ಹ್ಞೂ ಅಂತ ಹೇಳ್ತಾಯಿದ್ದೆ, ಮಾತಾಡು.
ಹೌದು ಕಣೆ, ರೊಟ್ಟಿ ಮಾಡು ಅಂದೆ.
ಹಾಂ, ರೊಟ್ಟಿ ಮಾಡ್ತೀನಿ ಮಾಡು, ಇಲ್ಲ ಅಂದರೆ ನಾನು ಎಲ್ಲಿಗೆ ಹೋಗ್ತೀನಿ ಅಂದರೆ ಇಂದ ಕ್ಯಾಟ್ರಿನ್ಗೆ ಹೋಗ್ತೀನಿ ಅಂತ ಇದ್ರು. ಕೇಳಿ ಹೇಳಿ ರಾಜು.
ಹಾಂ, ಇಂದಿರಾ ಕ್ಯಾಂಟೀನ್ಗೆ ಹೋಗ್ಲಾ ಅಂದೆ.
ಈಗ ನಾನಂದೆ, ಈಗ ಟೈಮ್ ಆಗೋಗಲ್ಲ, ಆಲ್ರೆಡಿ 8:30 ಆಗೋದೆ. ಈಗ ದೀಪ ಹಚ್ಚಿ ಎಲ್ಲ ಮಾಡ್ಬಿಟ್ಟು ಬಂದೆ. ಬಾಗ್ಲಿಗೆಲ್ಲ ರಂಗೋಲೆ ಬಿಟ್ಬಿಟ್ಟು ಮ್ಯಾಟ್ಗಳಿದ್ದು, ಮ್ಯಾಟ್ಗಳಂತೂ ಒಗ್ದೇ ಇರಲಿಲ್ಲ. ಮ್ಯಾಟ್ ಒಗೆದು ತಿರ್ಗಾ ಎಲ್ಲ ಮಾಡಿಬಿಟ್ಟು ಇಷ್ಟೊತ್ತಾಗಿ ಪೂಜೆ ಮಾಡಿಬಿಟ್ಟು ಇಲ್ಲ ಬರೋಷ್ಟ್ರಲ್ಲಿ ಆಲೇ 8:45 ಆಗೋಯ್ತು. ಬರೋಷ್ಟ್ರಲ್ಲಿ ಈಗ ಯಜಮಾನ್ ಒಂಚೂರು ಐಟಮ್ ಎಲ್ಲ ತೊಗೊಬಂದು ಕೊಟ್ಟಿದ್ದಾರೆ. ಎಲ್ಲ ಎತ್ತಿಕೊಂಡು ಬನ್ನಿ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮನೆಗೆ ರೊಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂತ. ರಾಜು, ಒಂದು ಕ್ಯಾರೆಟು, ಒಂದು ಇಷ್ಟಾಗಲ ತೆಂಗಿನಕಾಯಿ ತುರಿ, ಒಂದು ಸೌತೆಕಾಯಿ
ಹ್ಞೂ ಹ್ಞೂ
ತಿಂತೀವಲ್ಲ ಆ ಸೌತೆಕಾಯಿ. ಇದು ಗೆಡ್ಡೆಕೋಸು ಇತ್ತು ಅಂತ ಗೆಡ್ಡೆಕೋಸು ಹಾಕಿದ್ದೀನಿ ಒಂದು.
ಹ್ಞೂ
ಒಂದು ಗೆಡ್ಡೆಕೋಸು ಆಯಿತಾ. ಇಲ್ಲಿ 2 ಹಸಿರುಮೆಣ್ಸಿನ್ಕಾಯಿ, ಒಂದು ದಪ್ಪದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನು.
ಹ್ಞೂ.
ಇದು ಜೀರಿಗೆ, ಉಪ್ಪು. ಯಾಕೆ ಅಂದರೆ ಸಬ್ಬಕ್ಕಿ ಸೊಪ್ಪು ಇರಲಿಲ್ಲ ರಾಜು, ಸಬ್ಬಕ್ಕಿ ಸೊಪ್ಪು ಎಲ್ಲೆಲ್ಲ ಹೋಗಿದ್ರು ಸಿಕ್ಕಿಲ್ವಂತೆ. ಅದಕ್ಕೆ ಮನೇಲಿ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪೇ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇದಕ್ಕೆ ಫಸ್ಟು ತೆಂಗಿನಕಾಯಿ ಫ್ರಿಜ್ಜಲ್ಲಿ ಇತ್ತು, ಒಂಚೂರು ಗಂಟು ಗಂಟು ಥರ ಅದೇ ತಡಿ ಕಲಿಸ್ಕೊಂಡ್ಬಿಡ್ತೀನಿ ಆಯಿತಾ.
ಕೋಲ್ಡ್ ಹೋದರೆ ಸರಿ ಹೋಗುತ್ತೆ.
ಸ್ವಲ್ಪ ಅದಕ್ಕೆ ಸ್ವಲ್ಪ ಈ ಥರ ಮಾಡ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಏನಂದರೆ ರಾಜು, ತೆಂಗಿನಕಾಯಿ ಚಟ್ನಿ, ಇನ್ನೇನು ಚೆನ್ನಾಗಿರಲ್ಲ ಅದಕ್ಕೆ ಅಲ್ವಾ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ತೆಂಗಿನಕಾಯಿ ಚಟ್ನಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಸೀಮೆ ಬದನೆಕಾಯಿ ಇದ್ದರೆ ಹಾಕೊಳ್ಳಿ, ಮೂಲಂಗಿ ಇದ್ದರೂ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಒಳ್ಳೆಯದು ಕೂಡ ಈ ಥರ ಮಾಡೋದ್ರಿಂದ. ನಾನು ಇಲ್ಲಿ ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ, ನಾನೇ ಬಿಡಿಸಿಕೊಂಡಿದ್ನಲ್ಲ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ.
ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ ಈ ಥರ ಮಾಡಿಕೊಂಡು.
ಈ ಥರ ಮಾಡ್ಕೋಬೋದು, ಸಖತ್ತಾಗಿರುತ್ತೆ ನಿಜ, ಒಳ್ಳೇದು ಕೂಡ. ನಾನು ರಾಜು 2 ಬಟ್ಲ ಹಿಟ್ಟು ಹಾಕ್ಕೊಂಡಿದ್ದೀನಿ ಆಯಿತಾ.
ಹ್ಞೂ ಹ್ಞೂ
ಚೆನ್ನಾಗಿ ಫಸ್ಟು ಈ ಥರ ಕಲ್ಸ್ಕೊಂಬಿಡೋಣ.
ಹ್ಞೂ
ನಾನು ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡಿದ್ದೀನಿ ಆಯಿತಾ.
ಹ್ಞೂ.
ಬಿಸಿ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ ಚೆನ್ನಾಗಿ. ಇದನ್ನು ಫಸ್ಟು ಇದರಲ್ಲಿ ಇದು ಮಾಡ್ಕೊಂಬಿಡ್ತೀನಿ. ನೀರು ಸೌತೆಕಾಯಿ ನೀರಿದೆ, ಗೆಡ್ಡೆಕೋಸಲ್ಲಿ ನೀರಿನ ಅಂಶ ಇದೆ ಅಲ್ವಾ, ಆಮೇಲೆ ನೋಡಿಕೊಂಡು ಸೇರಿಸ್ಕೊಂಡು ಒಂಚೂರು ಚೂರೆ ಹಾಕ್ಕೊಂಡು ಸೇರಿಸ್ಕೊಳ್ಳೋಣ.
ಎಲ್ಲ. ಹ್ಞೂ
ಚೆನ್ನಾಗಿ ಮಿಕ್ಸ್ ಮಾಡಿ ಕಲ್ಸ್ಕೊಬಂದಿದ್ದೀನಿ ರಾಜು.
ಹ್ಞೂ.
ಬನ್ನಿರಿ, ಇವಾಗ ನಾನು ಬಿಸಿ ನೀರು ತೊಗೊಂಡಿದ್ದೀನಿ, ಬೆಚ್ಚಗಿರೋ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಲಿಸ್ಕೊತೀನಿ. ತೋರಿಸು ರಾಜು, ನೋಡ್ತಾ ಇರ್ಬೋದು. ಸ್ವಲ್ಪ
ಒಂದು ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೊಳ್ಳೋದು.
ಕಲಿಸ್ಕೊಳ್ಳೋಣ. ಅಷ್ಟು ಗಟ್ಟಿ ಬೇಡ ರಾಜು, ಸ್ವಲ್ಪ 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 ಕಲಸಿಟ್ಬಿಟ್ರೆ ಇದು ಒಂದು 10 ನಿಮಿಷ ನೆನೆಲಿ. ಅಷ್ಟರಲ್ಲಿ ನಾನು ಚಟ್ನಿಗೆ ರೆಡಿ ಮಾಡ್ಕೊಂಬಿಡ್ತೀನಿ ಆಯಿತಾ.
ಹ್ಞೂ
ಚಟ್ನಿನೂ ಬರೀ ಕಾಯಿ ಚಟ್ನಿ, ಇನ್ನೇನು ಬೇಡ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಸೊಸೈಟಿಗೆ ಹೋಗ್ಬೇಕಂತೆ, ಅಷ್ಟರಲ್ಲಿ ಮಾಡಿಕೊಟ್ಬಿಡ್ತೀನಿ, ಬೇಗನೆ ಆಗೋಗುತ್ತೆ. ಎಷ್ಟೊತ್ತು ತಟ್ಟಿ ತಟ್ಟಿ ಹಾಕ್ಬಿಟ್ರೆ ಆಯಿತು ಅಲ್ವಾ ರಾಜು?
ಹ್ಞೂ.
ಆಯಿತು.
ಪೇಪರ್ ತೊಗೊಂಡು ಇದು ಮಾಡಿಬಿಡು.
ತೊಗೊಂಡು ಲಟ್ಟಿ ಲಟ್ಟಿ ಹಾಕ್ಬಿಡ್ತೀನಿ. ಒಂದು ಅರ್ಧ ಗಂಟೆನೂ ಬೇಡ ರಾಜು, ಕಾಲು ಗಂಟೆ ಸಾಕು, ಆಗೋಯ್ತು ಎಲ್ಲ.
ಹ್ಞೂ
ಸಾಕು, ಇಷ್ಟಿರಲಿ ರಾಜು.
ಹ್ಞೂ.
ತುಂಬ ಗಟ್ಟಿ ಆದರೂ ಚೆನ್ನಾಗಿರಲ್ಲ, ರೊಟ್ಟಿ ಗಟ್ಟಿ ಆಗೋಯ್ತು, ಸಾಫ್ಟಾಗಿ ಬರುತ್ತೆ. ಇದಿರಲಿ, ಅಷ್ಟರಲ್ಲಿ ರೊಟ್ಟಿಗೆ ರೆಡಿ ಮಾಡ್ಕೊಬಿಡ್ತೀನಿ ಇದಕ್ಕೆ ಚಟ್ನಿಗೆ.
ಚಟ್ನಿಗೆ ರೆಡಿ ಮಾಡ್ಕೊಂಬಿಡ್ತೀಯಾ?
ಹಾಂ, ಈಗ ನಾನು ಕಾಯಿ ಚಟ್ನಿ ಮಾಡೋದಕ್ಕೆ ನಮಗೆ ಇಬ್ಬರೇ ಇರೋದ್ರಿಂದ ನಾನು ಒಂದು ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಾಯಿ ಒಂದಿಷ್ಟು ಅಗಲ ಹಾಕ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಒಂದು 4 ಪೀಸ್ ಹಾಕ್ಕೊಂಡಿದ್ದೀನಿ, ಆಯಿತಾ. ಶುಂಠಿ ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ರುಬ್ಕೊಬತ್ತೀನಿ ಅಷ್ಟೇ, ಇನ್ನೇನು ಬೇಡ ಇದಕ್ಕೆ. ಕಾಯಿ ಚಟ್ನಿ ರೆಡಿ. ಹೆಂಚಿಕ್ಕಿದ್ದೀನಿ, ಕಾಯ್ತಾ ಇದೆ. ಇವಾಗ ನಾನು ಚಟ್ನಿಗೆ ನುಣ್ಣಗೆ ರುಬ್ಕೊಂಡಿದ್ದೀನಿ, ಕಲ್ಲು ಉಪ್ಪು ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ.
ಹ್ಞೂ.
ಚಟ್ನಿ ರುಬ್ಕೊಬಂದೆ ರಾಜು, ಆಯಿತು.
ಹ್ಞೂ.
ಇವಾಗ ಹೆಂಚು ಇಕ್ಕಿದ್ದೀನಿ, ಹೆಂಚು ಕಾಯ್ತಾ ಇದೆ. ಚೂರು ಹೊಸ್ಕೊಳ್ಳೋಣ ಟಿಶ್ಯೂ ಪೇಪರಲ್ಲಿ.
ಚೆನ್ನಾಗಿ ತೊಳಗ್ಬಿಟ್ಟೈತೆ.
ಸಖತ್ತಾಗಿ ಬರುತ್ತೆ ದೋಸೆ ಅಂತೂ. ಇದರಲ್ಲಿ ಹೆಂಗೆ ಬರುತ್ತೆ ಗೊತ್ತಾ, ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಆಲ್ರೆಡಿ ಒಂದು ಪೇಪರ್ ತೊಗೊಂಡಿದ್ದೀನಿ, ರೊಟ್ಟಿ ತಟ್ಟೆ ಪೇಪರ್ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಕ್ಲೀನಾಗಿ ಹತ್ರಕ್ಕೆ ಬರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಎಣ್ಣೆ ಸವರ್ಕೊಂಡಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಲ್ಲ, ಕಲಿಸ್ಕೊಂಡಿದ್ದೀನಲ್ಲ. ಸ್ಟವ್ ಜಾಸ್ತಿ ಮಾಡ್ತಾಯಿದ್ದೀನಿ ರಾಜು.
ಹ್ಞೂ.
ಇಕ್ಕೊಂಡು ಇಲ್ಲಿ ನೀರು ಮಡಿಕೊಂಡಿದ್ದೀನಿ.
ಹ್ಞೂ.
ನಮಗೆ ಎಷ್ಟಪ್ಪ ಬೇಕು ನೋಡಿಕೊಂಡು ಚಿಕ್ಕದಾಗಿ, ನಮ್ಮದು ಹೆಂಚು ಕೂಡ ಚಿಕ್ಕದಲ್ಲ, ಚಿಕ್ಕದಾಗಿ ತಟ್ಕೊಳ್ಳೋಣ, ತೆಳ್ಳಗೆ ತೆಳ್ಳಗೆ ತಟ್ಕೊಳ್ಳೋಣ. ಹಿಂಗೆ ಎಷ್ಟು ಚೆನ್ನಾಗಿ ಬರುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು. ಹೆಂಚು ಮೇಲೆ ಎತ್ತಾಕೋಣ. ತಟ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನಾನು ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಹಿಟ್ಟು, ಸ್ವಲ್ಪ ಕ್ಲೀನಾಗಿ ಹಿಂಗೆ ಸುತ್ತ ಒಂದು ಸ್ವಲ್ಪ ಮಾಡಿಕೊಂಡ್ರೆ ಆಯಿತು. ಎಣ್ಣೆ ಅಡೀಲಿ ಹಾಕ್ಕೊಂಡಿದ್ದೀವಲ್ಲ, ಇದ್ರ ಕೆಳಗಡೆ ಒಂದು ಸ್ವಲ್ಪ ಬೇಕಂದರೆ ಈ ಥರನ ಮಾಡ್ಕೋಬೋದು ನಾವು ಎಣ್ಣೆ ಹಾಕೋದಕ್ಕೆ. ಎಣ್ಣೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಏನು ಬೇಕಾದ್ರೆ ಹಿಂಗೆ ಅಂದ್ರೂ ಆಯಿತು. ಏನೋ ರಾಜು ಒಂದು ಮುಚ್ಚುಕೈ ತಗೋತೀನಿ ನಾನು, ಏನಕ್ಕೆ ಅಂದ ಅದು ಒಬ್ಬರಿಗೆ ಅಂಟ್ಕೊಂಡಿದ್ರು ಹಿಂಗಂದರೆ ಸಾಕು.
ಹ್ಞೂ.
ನೋಡ್ತಾ ಇರ್ಬೋದು, ಈ ಥರ ಬಿಡಿಸ್ಕೊಂಡ್ರೆ ಬಿಟ್ಕೊಳ್ಳುತ್ತೆ ಒಂದ್ಸಲ ಅಷ್ಟೆ. ಇನ್ನು ಅದು ಒಂದು ಸ್ವಲ್ಪ ಹೆಂಚು ಕಾದಿಲ್ಲ, ಹೆಂಚು ಹಿಡ್ಕೊಂಬಿಟ್ರೆ ಟಕ್ ಅಂತ ತೆಗಿಬೋದು. ನೋಡ್ತಾ ಇರ್ಬೋದು, ಇಲ್ಲಿ ಇಲ್ಲಿ ಇನ್ನೊಂದ್ಸಲ ಕ್ಲೀನಾಗಿ ಬರುತ್ತೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋಣ ಮಧ್ಯದಲ್ಲಿ, ಒಂಚೂರು ಬೇಯಲಿ, ಚೆನ್ನಾಗಿ ಬೇಯಬೇಕಿದು ಕೂಡ ರೊಟ್ಟಿ. ಅಷ್ಟರಲ್ಲಿ ನಾನು ಇನ್ನೊಂದು ತಟ್ಕೊಂಬರ್ತೀನಿ.
ಹೀಗೆ ಚೆನ್ನಾಗಿ ಕ್ಲೀನಾಗಿ ಎಲ್ಲ ಕಡೆನೂ ಬೇಯಿಸ್ಕೊಂಡ್ರೆ ಆಯಿತು. ಆಯ್ತಿದು ನೋಡ್ತಾ ಇರ್ಬೋದು, ಎಲ್ಲ ಆಗಿದೆ. ಇದು ರೊಟ್ಟಿ ತಟ್ಟೋದೇನೋ ಈಜಿ, ಬೇಯೋದೊಂದು ಸ್ವಲ್ಪ ಲೇಟು ಅಷ್ಟೇ. ಚೆನ್ನಾಗಿ ಬೇಯಿಸ್ಕೊಂಬರ್ತೀನಿ ತಿರ್ಗಿ. ಬನ್ನಿ, ಅಕ್ಕಿ ರೊಟ್ಟಿ ಚಟ್ನಿ ರೆಡಿಯಾಗಿದೆ, ಹಾಕೊಳ್ಳೋಣ. ತಟ್ಟೆ ಒಳಗೆ ಹೆಂಗೆ ಧೂಳು ರಾಜು, ತೊಳೆದು ಮಡಗಿ ತಟ್ಟೆ ಮೇಲೆ ಧೂಳು. ಅಕ್ಕಿ ಬನ್ನಿ, ಯಜಮಾನ್ರಿಗೆ ಮೂರು, ನನಗೆ ಮೂರು ಆಯಿತು. 7 ರೊಟ್ಟಿ ಮಾಡಿದ್ದೀನಿ, ಇನ್ನೊಂದು ಇಂಚ್ ಮೇಲಿದೆ ನೋಡ್ತಾ ಇರ್ಬೋದು ಇಲ್ಲಿ. ಅಷ್ಟೇ ಸ್ಟವ್ ಆಫ್ ಮಾಡಿದ್ದೀನಿ ಬೇಯಲಿ ಅಂತ. ಇದಿರಲಿ, ಇಬ್ಬರೇ ಆಗಿರೋದ್ರಿಂದ ಚಟ್ನಿ, ಕಾಯಿ ಚಟ್ನಿ ಹಾಕೊಳ್ಳೋದು. ಚಟ್ನಿನೂ ಕೂಡ ಖಾಲಿ, ಸ್ವಲ್ಪ ಇದೆ ನೋಡ್ತಾ ಇರ್ಬೋದು. ದೋಸೆ ರೊಟ್ಟಿ ರೆಡಿ, ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ. ಹೆಂಗಿದೆ ತಿಂದು ಹೇಳ್ತೀನಿ. ಬಿಸಿ ಬಿಸಿ ಇದೆ. ಯಾವತ್ತಲ್ಲಿ ರೊಟ್ಟಿ, ದೋಸೆ, ಇಡ್ಲಿ, ಚಪಾತಿ ಅವನ್ನೆಲ್ಲ ಬಿಸಿ ಬಿಸಿ ತಿಂದ್ರೇ ಚೆಂದ. ಆಹಾ, ಸಖತ್ತಾಗಿ ಬಂದಿದೆ ಚಟ್ನಿ ಅಂತೂ ಸೂಪರ್, ಒಂದು ಮಾತಿಲ್ಲ, ಸಖತ್ತಾಗಿದೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಬಾಯ್.